ನಮಸ್ಕಾರ. ಇವತ್ತು ನಾವು ಹಾಸನದಲ್ಲಿ ಸರಣಿ ಹೃದಯಾಘಾತಗಳು ಅಂತ ಏನು ವರದಿಯಾಯಿತು, ಆ ವಿಷಯದ ಬಗ್ಗೆ ಮಾತಾಡೋಣ. ಆಮೇಲೆ ಸಾಮಾನ್ಯವಾಗಿ ಎದೆನೋವು ಅಂದ ತಕ್ಷಣ ಜನರಿಗೆ ಭಯ ಶುರುವಾಗುತ್ತಲ್ಲ, ಅದರ ಬಗ್ಗೆನೂ ಸ್ವಲ್ಪ ಚರ್ಚೆ ಮಾಡೋಣ. ನಮ್ಮ ಹತ್ರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಾಸನ ಕೇಸ್ಗಳ ಬಗ್ಗೆ ಒಂದು ಟೆಕ್ನಿಕಲ್ ಕಮಿಟಿ ಕೊಟ್ಟಿರೋ ಪ್ರಾಥಮಿಕ ವರದಿ ಇದೆ. ಆಮೇಲೆ ಹೃದ್ರೋಗ ತಜ್ಞರು ಡಾಕ್ಟರ್ ಕೆ ಸದಾನಂದವು ಟಿವಿ ನೈನ್ಗೆ ಕೊಟ್ಟ ಸಂದರ್ಶನದ ಕೆಲವು ಮುಖ್ಯ ಭಾಗಗಳು ಕೂಡ ಇವೆ. ಸೊ ಇವೆಲ್ಲವನ್ನು ಇಟ್ಕೊಂಡು ಹಾಸನದಲ್ಲಿ ಏನಾಗಿರ್ಬೋದು ಅನ್ನೋದ್ರ ಪ್ರಾಥಮಿಕ ಕಾರಣಗಳನ್ನು ಸ್ವಲ್ಪ ನೋಡೋಣ. ಲಕ್ಷಣಗಳು, ಟೆಸ್ಟ್ಗಳು, ಆಮೇಲೆ ಟೈಮಿಗೆ ಸರಿಯಾಗಿ ಚಿಕಿತ್ಸೆ ತಗೊಳ್ಳೋದ್ರ ಮಹತ್ವ ಏನು ಅಂತ ತಜ್ಞರ ಅಭಿಪ್ರಾಯವನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ಸರಿ, ಹಾಗಾದ್ರೆ ಮೊದಲು ಹಾಸನ ವರದಿ ಬಗ್ಗೆನೇ ಶುರು ಮಾಡೋಣ. ಏನಂತಾರೆ ಈ ಟೆಕ್ನಿಕಲ್ ಕಮಿಟಿ? ಆ ಪ್ರಾಥಮಿಕ ವರದಿಯಲ್ಲಿ ಏನು ಅಂಶಗಳು ಬಂದಿವೆ?
ಹ್ಮ್ ನೋಡಿ, ಈ ಪ್ರಾಥಮಿಕ ವರದಿಯಲ್ಲಿ ಕೆಲವು ಸಂಭಾವ್ಯ ಕಾರಣಗಳ ಕಡೆಗೆ ಬೆರಳು ಮಾಡಿದ್ದಾರೆ. ಅಂದ್ರೆ ಮುಖ್ಯವಾಗಿ ಜೀವನ ಶೈಲಿ.
ಜೀವನ ಶೈಲಿ ಅಂದ್ರೆ?
ಅಂದ್ರೆ ಈಗ ಅತಿಯಾದ ಬೊಜ್ಜು, ಆಮೇಲೆ ಕೆಲವು ಆಹಾರ ಪದ್ಧತಿಗಳು, ಉದಾಹರಣೆಗೆ ರೆಡ್ ಮೀಟ್ ಅಂತೀವಲ್ಲ, ಅದನ್ನ ಜಾಸ್ತಿ ತಿನ್ನೋದು, ಮತ್ತೆ ಮದ್ಯಪಾನ, ಇವುಗಳಿಂದ ಕೊಲೆಸ್ಟ್ರಾಲ್ ಲೆವೆಲ್ ಹೆಚ್ಚಾಗಿರ್ಬೋದು ಅಂತ ಒಂದು ಶಂಕೆ ಇದೆ.
ಓಹೋ, ಕೊಲೆಸ್ಟ್ರಾಲ್.
ಹೌದು, ತಜ್ಞರ ಪ್ರಕಾರ ಈ ಕಂಟ್ರೋಲ್ನಲ್ಲಿಲ್ಲದ ಕೊಲೆಸ್ಟ್ರಾಲ್ ಇದೆಯಲ್ಲ, ಇದು ಹಾರ್ಟ್ ಅಟ್ಯಾಕ್ಗೆ ಒಂದು ಮುಖ್ಯ ಕಾರಣ ಇರಬಹುದು ಅಂತ ಅಂದಾಜು ಮಾಡಿದ್ದಾರೆ. ಆದ್ರೆ ಒಂದು ವಿಷಯ ನೆನ್ಪಿಟ್ಕೋಬೇಕು.
ಏನು?
ಇದು ಬರೀ ಪ್ರಾಥಮಿಕ ವರದಿ, ಫೈನಲ್ ರಿಪೋರ್ಟ್ ಅಲ್ಲ. ಸೊ ಪೂರ್ತಿ ಚಿತ್ರಣ ಇನ್ನಷ್ಟೇ ಗೊತ್ತಾಗ್ಬೇಕು. ಆದ್ರೆ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ನೇರವಾಗಿ ಲೈಫ್ ಸ್ಟೈಲ್ ಮೇಲೆ ಇದು ಫೋಕಸ್ ಮಾಡ್ತಿರೋದು.
ಹೌದು, ಅದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ನಮ್ಮ ಜೀವನ ಶೈಲಿ ಬಗ್ಗೆ ಎಚ್ಚರಿಕೆ ಬೇಕು. ಆದರೆ ಈಗ ಇನ್ನೊಂದು ಸಮಸ್ಯೆ ಏನಾಗಿದೆ ಅಂದ್ರೆ, ಜನರಿಗೆ ಸ್ವಲ್ಪ ಎದೆನೋವು ಬಂದರೂ ಅಯ್ಯೋ ಹಾರ್ಟ್ ಅಟ್ಯಾಕ್ ಇರ್ಬೋದಾ ಅಂತ ಭಯ ಬೀಳ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ?
ಹ್ಮ್ ಇದು ಈಗ ಸಾಮಾನ್ಯವಾಗಿದೆ. ಡಾಕ್ಟರ್ ಸದಾನಂದ್ ಅವರು ಇದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲಾ ಎದೆ ನೋವು ಹಾರ್ಟ್ ಅಟ್ಯಾಕ್ ಅಲ್ಲ.
ಸರಿ.
ಆದ್ರೆ ಡೇಂಜರ್ ಏನಂದ್ರೆ ಕೆಲವೊಮ್ಮೆ ಗ್ಯಾಸ್ಟ್ರಿಕ್ ನೋವನ್ನ ಹಾರ್ಟ್ ಪ್ರಾಬ್ಲಮ್ ಅನ್ಕೋತಾರೆ. ಇನ್ನು ಕೆಲವೊಮ್ಮೆ ಆಕ್ಚುಲಿ ಹಾರ್ಟ್ ಅಟ್ಯಾಕ್ ಆಗಿದ್ರೂ ಇದೇನೋ ಗ್ಯಾಸ್ಟ್ರಿಕ್ ಅಂತ ಸುಮ್ನಾಗ್ಬಿಡ್ತಾರೆ.
ಅಯ್ಯೋ.
ಹೌದು, ಈ ಕನ್ಫ್ಯೂಷನ್ ಇದೆಯಲ್ಲ, ಇದು ತುಂಬಾ ಅಪಾಯಕಾರಿ. ಯಾಕಂದ್ರೆ ಸರಿಯಾದ ಟೈಮ್ಗೆ ಟ್ರೀಟ್ಮೆಂಟ್ ಸಿಗೋದಿಲ್ಲ.
ನಿಜ. ಈ ಗೊಂದಲ ಒಂದು ಕಡೆ ಇದ್ರೆ ಇನ್ನೊಂದು ಕಡೆ ಪರಿಸ್ಥಿತಿ ಎಷ್ಟು ಸೀರಿಯಸ್ ಆಗಿದೆ ಅನ್ನೋದು ಜಯದೇವ ಆಸ್ಪತ್ರೆ ಅಂಕಿಅಂಶ ನೋಡಿದ್ರೆ ಗೊತ್ತಾಗುತ್ತೆ. ಡಾಕ್ಟರ್ ಸದಾನಂದ ಅವರೇ ಹೇಳಿದ ಹಾಗೆ ಪ್ರತಿದಿನ ಸುಮಾರು ಐವತ್ತು ಅರವತ್ತು ಎಮರ್ಜೆನ್ಸಿ ಅಡ್ಮಿಷನ್ಗಳು ಆಗ್ತವೆ ಅಂತೆ.
ಹೌದು, ಹಾರ್ಟ್ ಅಟ್ಯಾಕ್ ಅಥವಾ ಹಾರ್ಟ್ ಫೇಲ್ಯೂರ್ ಸಂಬಂಧಪಟ್ಟ ಕೇಸ್ಗಳು. ಆಮೇಲೆ ದಿನಕ್ಕೆ ಎಪ್ಪತ್ತೈದು ಆಂಜಿಯೋಗ್ರಾಮ್ಗಳು.
ಎಪ್ಪತ್ತೈದು.
ಅಂದ್ರೆ ಪರಿಸ್ಥಿತಿ ಗಂಭೀರವಾಗಿದೆ ಅಂತಾನೆ ಅರ್ಥ.
ಖಂಡಿತ. ಎದೆನೋವು ಅಂತ ಬಂದಾಗ ತಕ್ಷಣ ಕೆಲವು ಟೆಸ್ಟ್ಗಳನ್ನು ಮಾಡ್ತಾರೆ. ಇ ಸಿ ಜಿ, ಆಮೇಲೆ ಎಕೋಕಾರ್ಡಿಯೋಗ್ರಾಮ್, ಮತ್ತೆ ಟ್ರೋಪೋನಿನ್ ಅಂತ ಒಂದು ಬ್ಲಡ್ ಟೆಸ್ಟ್.
ಹ್ಮ್ ಇವುಗಳಲ್ಲಿ ಏನಾದ್ರೂ ಪ್ರಾಬ್ಲಮ್ ಕಂಡ್ರೆ ಮಾತ್ರ ಅಡ್ಮಿಟ್ ಮಾಡ್ಕೊಳ್ತಾರೆ. ಆದ್ರೆ ಒಂದು ಸ್ವಲ್ಪ ಸಮಾಧಾನದ ವಿಷಯ ಅಂದ್ರೆ ಡಾಕ್ಟರ್ ಸದಾನಂದ ಹೇಳೋ ಹಾಗೆ ಸುಮಾರು ಎಂಬತ್ತು ಪರ್ಸೆಂಟ್ ರೋಗಿಗಳಿಗೆ ಆಂಜಿಯೋಪ್ಲಾಸ್ಟಿ ಅಂದ್ರೆ ಸ್ಟೆಂಟ್ ಹಾಕ್ತಾರಲ್ಲ, ಅದರಲ್ಲೇ ಸರಿ ಹೋಗತ್ತೆ.
ಓ, ಎಂಬತ್ತು ಪರ್ಸೆಂಟ್ಗೆ ಸರ್ಜರಿ ಬೇಕಿಲ್ಲ ಅಂದಾಗಾಯ್ತು.
ಹೌದು, ಕೇವಲ ಒಂದು ಟ್ವೆಂಟಿ ಪರ್ಸೆಂಟ್ ಜನರಿಗೆ ಮಾತ್ರ ಓಪನ್ ಹಾರ್ಟ್ ಸರ್ಜರಿ ಬೇಕಾಗ್ಬೋದು. ಸೊ ಟೆಕ್ನಾಲಜಿ ಈಗಷ್ಟು ಮುಂದುವರೆದಿದೆ, ಕಡಿಮೆ ಸಮಸ್ಯೆಯಿಂದ ಗುಣಪಡಿಸೋಕೆ ಸಾಧ್ಯ ಆಗ್ತಿದೆ.
ಆದರೂ ಟೆಕ್ನಾಲಜಿ ಇದ್ರೂ ಟ್ರೀಟ್ಮೆಂಟ್ ಇದ್ರೂ ಅಪಾಯ ತಪ್ಪಿದ್ದಲ್ಲ ಅಂತ ತಜ್ಞರು ಹೇಳ್ತಿದ್ದಾರೆ. ಹಾಗಾದ್ರೆ ಮುಖ್ಯವಾಗಿ ಪ್ರಾಣ ಹೋಗೋಕೆ ಅಥವಾ ಸೀರಿಯಸ್ ಆಗೋಕೆ ಕಾರಣ ಏನು? ಆ ಗೋಲ್ಡನ್ ಅವರ್ ಬಗ್ಗೆ ಏನೋ ಹೇಳಿದ್ರಲ್ಲ ಸಂದರ್ಶನದಲ್ಲಿ.
ಹೌದು, ಅದು ಅದು ಅತ್ಯಂತ ನಿರ್ಣಾಯಕವಾದ ವಿಷಯ. ಆಸ್ಪತ್ರೆಗೆ ತಲುಪೋಕೆ ಲೇಟ್ ಮಾಡೋದೇ ಸಾವಿಗೆ ಮುಖ್ಯ ಕಾರಣ ಆಗ್ತಿದೆ ಅಂತ ತಜ್ಞರು ಹೇಳ್ತಾರೆ.
ಲೇಟ್ ಮಾಡೋದು.
ಹೌದು, ಹಾರ್ಟ್ ಅಟ್ಯಾಕ್ ಆದ ಮೊದಲ ಒಂದು ಗಂಟೆ, ಅದನ್ನೇ ಗೋಲ್ಡನ್ ಅವರ್ ಅಂತ ಕರೆಯೋದು. ಆ ಟೈಮ್ನಲ್ಲಿ ಸರಿಯಾದ ಚಿಕಿತ್ಸೆ ಸಿಕ್ರೆ ಬದುಕುಳಿಯೋ ಚಾನ್ಸಸ್ ತುಂಬಾ ಜಾಸ್ತಿ.
ಮೊದಲ ಒಂದು ಗಂಟೆ.
ಹೌದು, ಆ ಗೋಲ್ಡನ್ ಅವರ್ ಅನ್ನೋದು ಬರೀ ಒಂದು ಪದ ಅಲ್ಲ, ಅದು ಬದುಕಿನ ಪ್ರಶ್ನೆ. ಪ್ರತಿ ನಿಮಿಷ ತಡವಾದಷ್ಟು ಹೃದಯದ ಸ್ನಾಯುಗಳಿಗೆ ಪರ್ಮನೆಂಟ್ ಡ್ಯಾಮೇಜ್ ಆಗೋ ಸಾಧ್ಯತೆ ಹೆಚ್ಚುತ್ತೆ. ಆದ್ರೆ ಆಗ್ತಿರೋದೇನೋ, ಮೈಸೂರಿನ ಉದಾಹರಣೆ ಕೊಟ್ರಲ್ಲ, ಜನರು ಆರು ಗಂಟೆ, ಹನ್ನೆರಡು ಗಂಟೆ, ಕೆಲವೊಮ್ಮೆ ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ಆಸ್ಪತ್ರೆಗೆ ಬರ್ತಾರಂತೆ.
ಅಯ್ಯಯ್ಯೋ.
ಅಷ್ಟೊತ್ತಿಗೆ ತೋ ತುಂಬಾ ಡ್ಯಾಮೇಜ್ ಆಗಿರುತ್ತಲ್ಲ?
ಖಂಡಿತ. ಅಷ್ಟರಲ್ಲಿ ಆಗ್ಬೇಕಾದ ಹಾನಿ ಆಗೋಗಿರುತ್ತೆ. ಆಮೇಲೆ ಕೊಡುವ ಚಿಕಿತ್ಸೆ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗತ್ತೆ ಹೇಳೋಕ್ಕಾಗಲ್ಲ. ಇದು ಜನರಲ್ಲಿ ರೋಗ ಲಕ್ಷಣಗಳ ಬಗ್ಗೆ ಅರಿವಿನ ಕೊರತೆನಾ ಅಥವಾ ಟೈಮ್ಗೆ ಬೆಲೆ ಕೊಡ್ತಿರೋದಾ ಅನ್ನೋ ಪ್ರಶ್ನೆ ಬರುತ್ತೆ.
ಹಾಗಾದ್ರೆ ಈ ಗೋಲ್ಡನ್ ಅವರ್ನ ಮಹತ್ವ ಗೊತ್ತಾದ್ಮೇಲೆ ಎದೆ ನೋವು ಕಾಣಿಸ್ಕೊಂಡ ತಕ್ಷಣ ಏನ್ ಮಾಡ್ಬೇಕು? ನೇರವಾಗಿ ದೊಡ್ಡ ಆಸ್ಪತ್ರೆಗೆ ಓಡ್ಬೇಕಾ?
ಇಲ್ಲ, ಡಾಕ್ಟರ್ ಸದಾನಂದ ಅವರ ಸಲಹೆ ತುಂಬಾ ಪ್ರಾಕ್ಟಿಕಲ್ ಆಗಿದೆ. ಮೊದಲನೇದಾಗಿ, ಎದೆ ನೋವನ್ನ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡಿ. ತಕ್ಷಣ ಡಾಕ್ಟರ್ ಹತ್ರ ಹೋಗಿ.
ಸರಿ. ಆದ್ರೆ ಗಾಬರಿಯಾಗಿ ಎಲ್ಲೋ ದೂರ ಇರೋ ದೊಡ್ಡ ಹಾಸ್ಪಿಟಲ್ಗೆ ಹೋಗೋ ಬದ್ಲು ಮೊದಲು ನಿಮ್ಮ ಹತ್ರದಲ್ಲೇ ಇರೋ ಸಣ್ಣ ಆಸ್ಪತ್ರೆ ಅಥವಾ ಕ್ಲಿನಿಕ್ಗೆ ಹೋಗಿ. ಅಲ್ಲಿ ಬೇಸಿಕ್ ಟೆಸ್ಟ್ಗಳಾದ ಇಸಿಜಿ, ಎಕೋ, ಬೇಕಾದ್ರೆ ಬ್ಲಡ್ ಟೆಸ್ಟ್ ಮಾಡ್ಕೊಳ್ಳಿ.
ಹತ್ತಿರದಲ್ಲೇನಾ?
ಹೌದು, ಈ ಸೌಲಭ್ಯಗಳು ಈಗ ಎಲ್ಲಾ ಕಡೆ ಸಿಗುತ್ತೆ ಸಾಮಾನ್ಯವಾಗಿ. ಇದ್ರಿಂದ ಟೈಮ್ ಉಳಿಯುತ್ತೆ, ದೊಡ್ಡ ಆಸ್ಪತ್ರೆಗಳ ಮೇಲೆ ಸುಮ್ನೆ ಪ್ರೆಷರ್ ಹಾಕೋ ತಪ್ಪುತ್ತೆ.
ಹ್ಮ್ ಇದು ಒಳ್ಳೆ ಪಾಯಿಂಟ್.
ಈ ಟೆಸ್ಟ್ಗಳಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದ್ರೆ ಆಗ ಬೇಕಾದ್ರೆ ದೊಡ್ಡ ಹಾಸ್ಪಿಟ್ಲ್ಗೆ ಹೋಗಬಹುದು ಅಥವಾ ಆ ರಿಪೋರ್ಟ್ಗಳನ್ನ ಕಳಿಸಿ ತಜ್ಞರ ಸಲಹೆನೂ ಪಡೀಬಹುದು.
ಹ್ಮ್ ಒಳ್ಳೆ ಸಲಹೆ.
ಹಾಗಾದ್ರೆ ಒಟ್ಟಿನಲ್ಲಿ ಈ ಚರ್ಚೆಯಿಂದ ನಮಗೆ ತಿಳಿದು ಬಂದ ಮುಖ್ಯ ಅಂಶಗಳು ಅಂದ್ರೆ, ಹಾಸನದ ಪ್ರಾಥಮಿಕ ವರದಿ ಪ್ರಕಾರ ಜೀವನಶೈಲಿ ಮತ್ತು ಕೊಲೆಸ್ಟ್ರಾಲ್ ಒಂದು ಕಾರಣ ಇರಬಹುದು, ಆದ್ರೆ ಇದು ಪ್ರಾಥಮಿಕ ಅಷ್ಟೇ.
ಹೌದು.
ಎದೆ ನೋವನ್ನ ನಿರ್ಲಕ್ಷ್ಯ ಮಾಡೋದು ಡೇಂಜರ್, ಆದ್ರೆ ಪ್ರತಿ ನೋವಿಗೂ ಹಾರ್ಟ್ ಅಟ್ಯಾಕ್ ಅಂತ ಭಯಪಡ್ಬೇಕಿಲ್ಲ.
ಸರಿ.
ಎಲ್ಲಕ್ಕಿಂತ ಮುಖ್ಯವಾಗಿ ಆ ಗೋಲ್ಡನ್ ಅವರ್ ಅಂದ್ರೆ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ತಗೊಂಡ್ರೆ ಜೀವ ಉಳಿಯುತ್ತೆ. ಅದಕ್ಕೆ ಹತ್ತಿರದ ಸೌಲಭ್ಯಗಳನ್ನ ಮೊದಲು ಬಳಸ್ಕೊಳ್ಳೋದು ಬೆಟರ್. ಆಹುತಗಳನ್ನ ನೋಡಿದ್ರೆ ಜನರಿಗೆ ಮತ್ತೆ ಸಮುದಾಯಕ್ಕೆ ಸಂಭಾವ್ಯ ಹಾರ್ಟ್ ಎಮರ್ಜೆನ್ಸಿ ಬಂದಾಗ ತಕ್ಷಣ ಮತ್ತೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸೋಕೆ ನಾವಿನ್ನೂ ಏನೆಲ್ಲ ಮಾಡ್ಬೋದು?
ಹ್ಮ್.
ಒಳ್ಳೆ ಪ್ರಶ್ನೆ.
ಬಹುಶಃ ಈ ಲಕ್ಷಣಗಳ ಬಗ್ಗೆ ಇನ್ನೂ ಕ್ಲಿಯರ್ ಆಗಿ ತಿಳುವಳಿಕೆ ಕೊಡ್ಬೇಕಾ? ಅಥವಾ ಈ ಬೇಸಿಕ್ ಟೆಸ್ಟ್ಗಳು ಎಲ್ಲರಿಗೂ ಎಲ್ಲಾ ಕಡೆ ಇನ್ನೂ ಸುಲಭವಾಗಿ ಬೇಗ ಸಿಗೋ ಹಾಗೆ ಮಾಡ್ಬೇಕಾ? ಇದು ನಾವೆಲ್ಲರೂ ಯೋಚಿಸ್ಬೇಕಾದ ವಿಷಯ ಅನ್ಸುತ್ತೆ.